ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಭಾರ್ಗವಿLLB ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ವಿಕ್ಕಿ ಕುಡಿತಾ ಇರಬೇಕಾದ್ರೆ ಅವ್ರ ಫ್ರೆಂಡ್ಸ್ ಕೂಡ ಏ ನಾಳೆ ಕೋರ್ಟ್ಗೆ ಸಂಧ್ಯಾ ಬಂದ್ರೆ ಏನೋ ಮಾಡ್ತೀಯಾ ಅಂತ ಕೇಳ್ತಾರೆ. ಆ ಸಂಧ್ಯೆನ ಅವಳು ಬರೋಕೆ ಸಾಧ್ಯನೇ ಇಲ್ಲ, ಆ ಥರ ಏನಾದರೂ ಬಂದ್ರೆ ಅವಳನ್ನ ಸಾಯಿಸೇ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇರು ಅಂತ ಹೇಳಿ ಸಂಧ್ಯಾ ನಂಬರ್ಗೆ ಕಾಲ್ ಮಾಡ್ತಾನೆ. ಈ ಕಡೆ ಸಂಧ್ಯಾ ಕೂಡ ಮಲಗಿರ್ತಾಳೆ ಅಲ್ವಾ, ಎದ್ಬಿಟ್ಟು ವಿಕ್ಕಿ ನಂಬರ್ನ ನೋಡ್ಬಿಟ್ಟು ತುಂಬಾನೇ ಭಯ ಪಡ್ತಾ ಇರ್ತಾಳೆ. ಆದ್ರೂ ಕೂಡ ಕಾಲ್ನ ಪಿಕ್ ಮಾಡ್ತಾಳೆ. ಏ ಸಂಧ್ಯಾ, ನಾನಿಲ್ಲಿ ಒದ್ದಾಡ್ತಾ ಇದ್ರೆ ನೀನು ಆ ಲಾಯರ್ ಮನೆಯಲ್ಲಿ ಆರಾಮಾಗಿ ಮಲ್ಕೊಂಡಿದೀಯಾ, ಏ ಎಲ್ಲಿದೀಯಾ ಬಾರೆ ಇಲ್ಲಿ ಅಂತ ಕರೀತಾನೆ. ನೋಡು ಅವತ್ತು ನಾನು ಅರ್ಧಕ್ಕೆ ಬಿಟ್ಟಿದ್ದೆ, ಇವತ್ತು ನೋಡು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಕುಡಿಯೋಕೆ ಎಣ್ಣೆ ಕೂಡ ಇದೆ, ಆದ್ರೆ ನೀನ್ ಮಾತ್ರ ಮಿಸ್ಸಿಂಗು, ಬೇಗ ಬಾ, ಅವತ್ತು ಮಾಡದೇ ಇರೋ ಕೆಲ್ಸನ ಇವತ್ತು ಮಾಡಿ ಮುಗಿಸ್ತೀನಿ ಅಂತ ಹೇಳ್ಬಿಡ್ತಾನೆ. ಅವಾಗ ಬೃಂದಾಗಂತೂ ತುಂಬಾನೇ ಅಳು ಬಂದ್ಬಿಡುತ್ತೆ. ಅಲ್ಲ, ನಾನು ಇಷ್ಟೆಲ್ಲ ಒದ್ದಾಡ್ತಾ ಇದ್ದೀನಿ, ಇಂಥ ಎಮ್ ಎಲ್ ಎ ಮಗನೂ ಕೂಡ ನಿನ್ಗೆ ಸಾಕೋಗೋದಿಲ್ವಾ, ಏನು ನಿನ್ನನ್ನ ನೀನು ಅಷ್ಟೊಂದು ಸುಂದ್ರಿ ಅಂತ ಅನ್ಕೊಂಡಿದೀಯಾ, ನೀನೊಬ್ಳು ದರಿದ್ರ ಕಣೆ, ನೀನು ನನ್ನ ಜೀವನದಲ್ಲಿ ಅಂಟ್ಕೊಂಡಿರೋ ದರಿದ್ರ, ನಿನ್ನಿಂದ ನನ್ನ ಜೀವನನೇ ಹಾಳಾಗಿ ಹೋಗ್ತಾ ಇದೆ ಅಂತ ಹೇಳಿದ ತಕ್ಷಣ ಸಂಧ್ಯಾಗಂತೂ ತುಂಬಾನೇ ಭಯ ಆಗ್ತಾ ಇರುತ್ತೆ. ಹಾಗೆ ವಿಕ್ಕಿ ಕೂಡ ಕಂಟಿನ್ಯೂಸ್ ಆಗಿ ಏನ್ ಬೇಕೋ ಅದನ್ನ ಸಂಧ್ಯಾ ಹತ್ರ ಮಾತಾಡ್ತಾ ಇರ್ತಾನೆ. ಇನ್ನು ಭಾರ್ಗವಿ ಕೂಡ ಅದೇ ರೂಮಲ್ಲಿ ಮಲಗಿರ್ತಾಳೆ. ಸಡನ್ ಆಗಿ ಸಂಧ್ಯಾ ಅಳ್ತಾ ಇರೋದನ್ನ ನೋಡ್ಬಿಟ್ಟು ಲೈಟ್ ಆನ್ ಮಾಡಿ ಸಂಧ್ಯಾ ಹತ್ರ ಬರ್ತಾಳೆ. ಸಂಧ್ಯಾ ಏನಾಯ್ತು, ಯಾಕೆ ಈ ರೀತಿ ಅಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಫೋನ್ನ ಇಸ್ಕೊಂಡು ನೋಡಿದ್ರೆ ಅದರಲ್ಲಿ ವಿಕ್ಕಿ ಮಾತಾಡ್ತಾ ಇರ್ತಾನೆ. ಅವಾಗ ಭಾರ್ಗವಿ ಫೋನ್ನ ಇಸ್ಕೊಂಡು ಧೈರ್ಯ ಇದ್ರೆ ತಾಕತ್ತಿದ್ರೆ ಬಂದು ಮುಟ್ಟು ಅಂತ ಹೇಳ್ತಾನೆ. ಇವತ್ತು ಎಷ್ಟು ಬೇಕೋ ಅಷ್ಟು ಕಂಠ ಪೂರ್ತಿ ಎಣ್ಣೆ ಕುಡಿ, ಯಾಕೆಂದ್ರೆ ನಾಳೆ ನೀನು ಜೈಲಿಗೆ ಹೋಗೋದು ಫಿಕ್ಸ್ ಅಂತ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ವಿಕ್ಕಿಗಂತೂ ಶಾಕ್ ಆಗುತ್ತೆ. ಸಂಧ್ಯಾ ನೀನೇನು ಭಯ ಪಡ್ಬೇಡ, ಆ ವಿಕ್ಕಿ ಕಾಲ್ನ ಕಟ್ ಮಾಡಿದ್ದಾನೆ ನೋಡು, ನಾನು ಆವಾಗ್ಲೇ ಹೇಳಿದ ಹಾಗೆ ಅವನು ಪಕ್ಕ ನಾಳೆಗೆ ನಾಳೆ ಜೈಲಿಗೆ ಹೋಗೇ ಹೋಗ್ತಾನೆ, ನೀನೇನು ಹೆದರ್ಬೇಡ ಅಂತ ಹೇಳ್ದಾಗ ಅಕ್ಕ ನಾನು ನಿನ್ನನ್ನೇ ನಂಬ್ಕೊಂಡಿದ್ದೀನಿ, ಆ ವಿಕ್ಕಿ ನನ್ಗೇನು ಮಾಡೋದಿಲ್ಲ ತಾನೆ ಅಂದಾಗ ಅವನೇ ತಾನೇ ಇವಾಗ ನಮ್ಗೆ ಪ್ರಾಬ್ಲಮ್ಮು, ಅದಕ್ಕೆ ಅವನನ್ನೇ ಜೈಲಿಗೆ ಹಾಕ್ಸಿದ್ರೆ ನಿನ್ಗೆ ಯಾರು ತೊಂದರೆ ಕೊಡೋದಿಲ್ಲ ನೋಡು, ಅವನು ನಿನ್ನನ್ನೇನಾದ್ರೂ ಮುಟ್ಬೇಕು ಅಂದ್ರೆ ಮೊದ್ಲು ಈ ಭಾರ್ಗವಿನ ದಾಟ್ಕೊಂಡು ಬರ್ಬೇಕು, ಅಷ್ಟು ಸುಲಭವಾಗಿ ನಾನು ಅವನ್ನ ಸುಮ್ನೆ ಬಿಡೋದಿಲ್ಲ, ನೀನೇನು ಭಯ ಪಡ್ಕೋಬೇಡ, ನಾಳೆ ಕೋರ್ಟ್ಗೆ ಬೇರೆ ಹೋಗ್ಬೇಕು, ಸ್ವಲ್ಪ ಆರಾಮಾಗಿ ನಿದ್ದೆ ಮಾಡು ಅಂತ ಹೇಳ್ಬಿಟ್ಟು ಸಂಧ್ಯೆನ ಮಲ್ಗೋಕೆ ಹೇಳ್ತಾಳೆ. ಇನ್ನು ಬೆಳಗ್ಗೆ ಕೂಡ ಆಗುತ್ತೆ. ಈ ಕಡೆ Jp ಕೂಡ ರೆಡಿಯಾಗಿ ಬರ್ತಾ ಇರ್ಬೇಕಾದ್ರೆ ಬೃಂದ ಸಾಕ್ಷಿ ಇಬ್ರು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಬೃಂದ ನಾನು ಹೇಳಿರೋದೆಲ್ಲ ರೆಡಿಯಾಗಿದೆ ತಾನೆ ಅಂದಾಗ ಹೌದು ಮಾವ ಎಲ್ಲ ರೆಡಿಯಾಗಿದೆ, ಎರಡು ಪ್ಲಾನ್ ಮಾಡಿದೀನಿ, ಒಂದ್ ಫೇಲ್ ಆದ್ರೂ ಕೂಡ ಇನ್ನೊಂದು ವರ್ಕ್ ಆಗೇ ಆಗುತ್ತೆ ಅಂತ ಹೇಳ್ತಾಳೆ. ಎರಡ್ ಪ್ಲಾನ್ ಏನ್ ಮಾಡಿದ್ಯಾ ಬೃಂದ ಅಂತ ಹೇಳ್ದಾಗ ಒಂದು ದುಡ್ಡು ಮತ್ತೆ ಅವರಮ್ಮ, ಅವ್ರ ಅಮ್ಮನ ಸೆಂಟಿಮೆಂಟ್ಗೆ ಅವಳು ಕರಗ್ಲೇಬೇಕು, ಇದನ್ನ ನಾನು ಲಾಸ್ಟ್ ಇಯರಿಂಗ್ ಅಲ್ಲೇ ನಿಮ್ಗೆ ತೋರ್ಸಿದೀನಿ. ಇನ್ನೊಂದ್ ಪ್ಲಾನ್ ಏನು ಅಂತ ಸಾಕ್ಷಿ ಕೇಳಿದಾಗ ಇನ್ನೊಂದಂತೂ ಇದಕ್ಕಿಂತ ತುಂಬಾ ಭೀಕರವಾಗಿರುತ್ತೆ, ಅದನ್ನ ಅವಳು ಎದುರಿಸೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ಆದ್ರೆ ಅದನ್ನ ನೀವು ಕೋರ್ಟಲ್ಲೇ ನೋಡ್ಬೇಕಾಗುತ್ತೆ ಅಂತ ಹೇಳ್ತಾಳೆ. ಈ ಕಡೆ ಅವ್ರ ಮಾವಗೆ ವಿಶ್ ಮಾಡ್ತಾಳೆ. ಮಾವ ನೀವೇನು ವರಿ ಮಾಡಬೇಡಿ, ಇವತ್ತು ಕೇಸ್ನ ಗೆಲ್ಲೋದು ನೀವೇ ಅಂತ ಹೇಳ್ತಾಳೆ. ಅಡ್ವಾನ್ಸ್ ಆಗಿ ವಿಶ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಜೆ ಪಿನ ಕಳಿಸ್ತಾಳೆ. ಈ ಕಡೆ ಸಾಕ್ಷಿ ಕೂಡ ಏನ್ ಗೊತ್ತಾ ಬೃಂದ, ಇವಾಗ ನೀನು ತೂಗೋ ಕತ್ತಿ ಮೇಲೆ ನಿಂತ್ಕೊಂಡಿದೀಯ, ತುಂಬಾ ನಯಸ್ಸಾಗಿ ಜಾರ್ಕೊಂಡ್ರೆ ಬದುಕೊಳ್ತೀಯ, ಇಲ್ಲ ಅಂದ್ರೆ ಅದೇ ಕತ್ತಿ ನಿನ್ನನ್ನ ಚುಚ್ಚಿ ಸಾಯಿಸ್ಬಿಡುತ್ತೆ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಭಾರ್ಗವಿ ಮನೆಯಲ್ಲೂ ಕೂಡ ಭಾರ್ಗವಿ ರೆಡಿಯಾಗಿ ಬಂದಿದ ತಕ್ಷಣ ಅವ್ರ ಅಪ್ಪ ಹತ್ರ ಆಶೀರ್ವಾದ ತಗೊಳ್ತಾಳೆ. ನೋಡಮ್ಮ, ಇಷ್ಟು ದಿನ ಆ ಜೆ ಪಿ ವಿರುದ್ಧ ನೀನು ಹೋರಾಡ್ತೀಯ ಅಂತ ಹೇಳಿದಾಗ ನನಗೆ ತುಂಬಾನೇ ಭಯ ಆಗ್ತಾ ಇತ್ತು. ಆದ್ರೆ ದಿನ ದಿನ ಕಳೆದ ಹಾಗೆ ನನಗೆಲ್ಲದೂ ಕೂಡ ಅರ್ಥ ಆಯ್ತು. ಆ ದೇವರೇ ಸೂತ್ರಧಾರಿ ಆಗಿರ್ಬೇಕಾದ್ರೆ ನಿನ್ನನ್ನ ಪಾತ್ರಧಾರಿಯಾಗಿ ಬದಲಾಯಿಸಿದ್ದಾನೆ ಅಂದಮೇಲೆ ನಾನೇನು ಮಾಡೋಕ್ಕಾಗೋದಿಲ್ಲ, ನೀನು ಈ ಕೇಸ್ನ ಗೆಲ್ಬೇಕು ಅಂತ ಹೇಳ್ತಾರೆ. ಈ ಕಡೆ ಕಲ್ಪನಾ ಕೂಡ ಹೌದು ಕೂಸೆ, ಸಂಧ್ಯಾ ಮಾತ್ರ ನಿನ್ನನ್ನ ನಂಬ್ಕೊಂಡಿಲ್ಲ, ನಾವೆಲ್ಲರೂ ಕೂಡ ನಿನ್ನನ್ನ ನಂಬ್ಕೊಂಡಿದ್ದೀವಿ, ನೀನು ಈ ಕೇಸ್ನ ಗೆಲ್ಬೇಕು ಅಂತ ಹೇಳಿದಾಗ ಆಯ್ತು ಅತ್ತೆ ಅಂತ ಹೇಳ್ಬಿಟ್ಟು ಹೊರಗೆ ಬರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಬೃಂದಾ ಕೂಡ ಕೋಪ ಮಾಡ್ಕೊಂಡು ಭಾರ್ಗವಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಅಯ್ಯೋ, ನಾನ್ ಯಾಕೆ ಇಷ್ಟೊಂದು ವರಿ ಮಾಡ್ತಾ ಇದ್ದೀನಿ, ಹೇಗಿದ್ರು ಅಮ್ಮ ಭಾರ್ಗವಿನ ಕೋರ್ಟ್ಗೆ ಹೋಗದೆ ಇರೋ ಹಾಗೆ ತಡೆದಿರ್ತಾಳೆ, ಆದ್ರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭಾರ್ಗವಿಗೆ ಕಾಲ್ ಮಾಡ್ತಾಳೆ. ಏನ್ ಮಾಡ್ತಾ ಇದೀಯಾ ಭಾರ್ಗವಿ, ನಿನ್ಗೆ ತುಂಬಾ ಬೇಜಾರಾಗಿರ್ಬೇಕು ಅಲ್ವಾ, ಅದೇ ಬೇಜಾರಲ್ಲಿ ನಾನು ದುಡ್ಡು ಕೊಟ್ಟಿದ್ದೀನಿ ಅಲ್ವಾ, ಹೋಗಿ ಮಜಾ ಮಾಡ್ಕೋ, ಯಾಕೆ ಅಷ್ಟೊಂದು ವರಿ ಮಾಡ್ತೀಯಾ, ಇವತ್ತು ನಮ್ಮ ಮಾವ ಗೆಲ್ಲೋ ದಿನ, ನೀನ್ ಇವತ್ತು ನಿಮ್ಮ ಅಮ್ಮ ಹೇಳಿರೋ ಮಾತನ್ನ ಇವತ್ತೊಂದಿನ ಕರೆಕ್ಟಾಗಿ ಕೇಳು, ಆ ಥರ ಏನಾದರೂ ಮಾಡಿದೆ ಅಂದ್ರೆ ನಿನಗೆ ಇನ್ನೂ ಸ್ವಲ್ಪ ದುಡ್ಡು ಸಿಗುತ್ತೆ ಕಣೆ, ನನ್ನ ಮಾತು ಕೇಳೋದ್ರಿಂದ ನಿನಗೆ ದುಡ್ಡಾದ್ರೂ ಸಿಗುತ್ತೆ ಅಂತ ಹೇಳಿದಾಗ ಹೌದು ಬೃಂದಕ್ಕ, ನಾನು ಅಪ್ಪ ಮೇಲೆ ಆಣೆ ಮಾಡ್ತಾ ಇದ್ದೀನಿ, ಅಮ್ಮ ಏನ್ ಹೇಳಿದಳೋ ಅದನ್ನ ನಾನು ನಡೆಸ್ತೀನಿ ಅಂತ ಹೇಳ್ತಾಳೆ. ಹೌದು ಕಣೆ, ನೀನು ತುಂಬಾ ಒಳ್ಳೆ ಹುಡುಗಿ ಅಂತ ಹೇಳ್ತಾಳೆ. ನೋಡಿ ಇವಾಗ ನನ್ನ ಡ್ರೈವರ್ ಹತ್ರ ನಾನು ನಿನಗೆ ದುಡ್ಡನ್ನ ಕಳಿಸ್ತೀನಿ ಇಸ್ಕೋ ಅಂತ ಹೇಳ್ದಾಗ, ಅಯ್ಯೋ ಬೃಂದಕ್ಕ, ಅಮ್ಮ ಏನ್ ಹೇಳಿದಾರೆ ಅಂತ ನೀನ್ ಕೇಳೋದಿಲ್ವಾ, ಅಮ್ಮ ಏನ್ ಹೇಳಿದಾರೆ ಅಂದ್ರೆ ಟೈಮಿಗಿಂತ ಮುಂಚೆನೆ ಕೋರ್ಟ್ಗೆ ಆರಾಮಾಗಿ ಹೋಗು ಅಂತ ಹೇಳಿದ್ದಾಳೆ, ಸೊ ನಾನು ಆದಷ್ಟು ಬೇಗ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕಾಲ್ನ ಕಟ್ ಮಾಡ್ತಾಳೆ. ಅವಾಗ ಬೃಂದಾಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಅದೇ ಕೋಪದಲ್ಲಿ ಪೂರ್ಣಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಆದ್ರೆ ಪೂರ್ಣಿ ಮಾತ್ರ ಕಾಲ್ನ ಪಿಕ್ ಮಾಡೋದೇ ಇಲ್ಲ. ಇನ್ನು ಈ ಕಡೆ ಅರ್ಜುನ್ ಕೂಡ ಭಾರ್ಗವಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ. ಆ ಪೆನ್ ಡ್ರೈವ್ನ ನೋಡ್ಬಿಟ್ಟು ಇವತ್ತು ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ, ನಾನು ನನ್ನ ಡ್ಯಾಡ್ ಅಷ್ಟು ಹೆಸರು ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವ್ರ ಮರ್ಯಾದೆಗಾಗ್ಲಿ ಅವ್ರ ಹೆಸರಿಗಾಗ್ಲಿ ಯಾವತ್ತೂ ಕಳಂಕ ಬರಬಾರ್ದು, ನನ್ನ ಡ್ಯಾಡ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ನಾನು ಏನ್ ಬೇಕಿದ್ರು ಮಾಡ್ತೀನಿ, ನನ್ನ ಜೀವನದಲ್ಲಿ ನಾನು ಏನ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಸದಾ ನಿಮ್ಮನ್ನಂತೂ ಕಾಪಾಡ್ಕೊಳ್ತೀನಿ ಅಂತ ಅರ್ಜುನ್ ಹೇಳ್ತಾನೆ. ಈ ಕಡೆ ಚರಣ್ ಕೂಡ ತಿಂಡಿನ ತಿಂತ ಇರ್ಬೇಕಾದ್ರೆ ಅಲ್ಲಿಗೆ ಸಾಕ್ಷಿ ಬರ್ತಾಳೆ. ಏನ್ ಚರಣ್, ಹನಿಮೂನ್ಗೆ ಹೋಗ್ತಾ ಇದ್ದೀರಂತೆ, ಅದು ಒಂದ್ ವರ್ಷ ಆದ್ಮೇಲೆ ಹನಿಮೂನ್ಗೆ ಹೋಗ್ತಾ ಇದ್ದೀರಾ, ನಿಜವಾಗ್ಲೂ ಎಂಜಾಯ್ ಮಾಡ್ತಾ ಇದ್ದೀರಾ ಅಲ್ವಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಚರಣ್ ಅಂತ ಹೇಳಿದಾಗ, ಸುಮ್ನೆ ಇರಿ ಚಿಕ್ಕಮ್ಮ, ಅವಳ ಜೊತೆ ಹನಿಮೂನ್ಗೆ ಅವಳ ಮುಖ ನೋಡಿದ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ, ನನ್ನ ಮನೇಲಿದ್ದೆ ನಾನು ಇವಾಗ ಹೊರಗಿನ ಒಂಥರ ಆಗಿದ್ದೀನಿ, ಆದ್ರೆ ಅವಳು ಮೆರೆಯೋದನ್ನ ನನ್ನ ಕೈಯಲ್ಲಿ ನೋಡೋಕ್ಕಾಗೋದಿಲ್ಲ ಅಂದಾಗ, ನಮಗೂ ಕೂಡ ನಿನ್ ಕಷ್ಟ ಅರ್ಥ ಆಗುತ್ತೆ, ಆದ್ರೆ ಇವತ್ತೊಂದು ದಿನ ಅವಳು ಇಡೀ ಭವಿಷ್ಯನೇ ಗೊತ್ತಾಗುತ್ತೆ ಅಂತ ಹೇಳಿದಾಗ ಏನ್ ಹೇಳ್ತಾ ಇದ್ದೀರಾ ಚಿಕ್ಕಮ್ಮ? ಹೌದು, ಮತ್ತೆ ಇವಾಗ ಅವಳೇ ಐಡಿಯಾ ಕೊಟ್ಟು ಈ ಕೇಸ್ನ ಗೆಲ್ಲಿಸ್ತೀನಿ ಅಂತ ಹೇಳಿದಾಳೆ. ಒಂದ್ ಪಕ್ಷ ಅವಳೇನಾದ್ರೂ ಇದ್ರಲ್ಲಿ ಸೋತ್ಲು ಅಂತ ಇಟ್ಕೋ, ಅವಳೇ ಈ ಮನೆಯಿಂದ ಆಚೆ ಹೋಗ್ತಾಳೆ ಅಂತ ಸಾಕ್ಷಿ ಹೇಳ್ದಾಗ ನಾನ್ ಸೋಲ್ತೀನಿ ಅಂತ ಯಾರು ಹೇಳಿದ್ರು ಅತ್ತೆ ಅಂತ ಬೃಂದ ಕೂಡ ಬರ್ತಾಳೆ. ನಾನು ಚರಣ್ನ ತುಂಬಾ ಇಷ್ಟಪಡ್ತೀನಿ, ಅವನ ಜೊತೆ ನೂರು ವರ್ಷ ಬದುಕ್ಬೇಕು ಅಂತ ಅನ್ಕೊಂಡಿದ್ದೀನಿ, ಅವನಿಗೋಸ್ಕರ ಏನ್ ಬೇಕಿದ್ರು ಮಾಡ್ತೀನಿ, ಅಂಥದ್ರಲ್ಲಿ ಈ ಕೇಸೆಲ್ಲ ಯಾವ ಲೆಕ್ಕ ಅಂತ ಹೇಳ್ದಾಗ ಚರಣ್ ಏನು ಮಾತಾಡದೆ ಕೋಪ ಮಾಡ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾನೆ. ಇನ್ನು ಭಾರ್ಗವಿ ಸಂಧ್ಯಾ ಇಬ್ರು ಕೂಡ ಇಲ್ಲಿ ಅರ್ಜುನ್ ಇರೋ ಜಾಗಕ್ಕೆ ಬರ್ತಾರೆ. ಸಂಧ್ಯಾ, ನೀನ್ ಇಲ್ಲೇ ವೆಯ್ಟ್ ಮಾಡ್ತಾ ಇರು, ನಮ್ಮನ್ನ ಯಾರಾದ್ರೂ ಕೂಡ ಫಾಲೋ ಮಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಅರ್ಜುನ್ ಇರೋ ಜಾಗಕ್ಕೆ ಬರ್ತಾಳೆ. ತಗೊಳ್ಳಿ ಮೇಡಮ್, ಆಲ್ the best, ಇವತ್ತು ಎಲ್ಲರಿಗೂ ಕೂಡ ನ್ಯಾಯ ಸಿಗ್ಲಿ ಅಂತ ಹೇಳ್ತೇನೆ. ನಿಜವಾಗ್ಲೂ ನಿಮ್ಮಿಂದ ದೊಡ್ಡ ಉಪಕಾರ ಆಯ್ತು. ಈ ಪೆನ್ ಡ್ರೈವ್ಗೋಸ್ಕರ ಎಷ್ಟೆಲ್ಲ ಹುಡುಕ್ತಾ ಇದ್ದಾರೆ, ಇದನ್ನ ನೀವು ಸೇಫ್ ಆಗಿ ಇಟ್ಕೊಂಡು ಇವಾಗ ನನ್ಗೆ ಕೊಡ್ತಾ ಇದ್ದೀರಾ ಅದಕ್ಕೋಸ್ಕರ ಅಂತ ಹೇಳ್ದಾಗ, ಅಯ್ಯೋ ಅದ್ರಲ್ಲಿ ಏನಿದೆ ಮೇಡಮ್, ಸಂಧ್ಯೆನೂ ಕೂಡ ನನ್ನ ತಂಗಿನೇ ಅಲ್ವಾ ಅಂತ ಹೇಳ್ತಾನೆ. ಏನೋ ಸಂಧ್ಯೆ ನಿನ್ಗೆ ಗೊತ್ತಾ ಅಂತ ಹೇಳ್ದಾಗ, ಅಂದ್ರೆ ತಂಗಿ ತರ ಅಂತ ಹೇಳೋಕೆ ಬಂದೆ, ಏನೇ ಆಗ್ಲಿ ಸಂಧ್ಯೆಗೆ ನ್ಯಾಯ ಸಿಗ್ಬೇಕು, ಆ ವಿಕ್ಕಿ ಜೈಲ್ಗೆ ಹೋಗ್ಬೇಕು ಅಂದಾಗ ಎಲ್ಲಾ ಹುಡುಗರು ಕೂಡ ನಿಮ್ ತರನೇ ಯೋಚನೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ತಾಳೆ. ಸರಿ ಆಯ್ತು ಪಾರ್ಥ, ಟೈಮ್ ಆಗ್ತಾ ಇದೆ, ನಾನು ಬೇಗ ಕೋರ್ಟಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಸಂಧ್ಯೆನ ಕರ್ಕೊಂಡು ಕೋರ್ಟ್ ಹತ್ರ ಬರ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಶಕ್ತಿ ಪ್ರಸಾದ್ ಮತ್ತೆ ವಿಕ್ಕಿ ಇಬ್ರು ಕೂಡ ಕೋರ್ಟ್ಗೆ ರೆಡಿಯಾಗಿರ್ತಾರೆ. ನೋಡು ವಿಕ್ಕಿ, ಇವತ್ತು ನೀನ್ ಕೋರ್ಟಲ್ಲಿ Jp ಏನ್ ಹೇಳ್ತಾನೋ ಹಾಗೆ ಮಾಡ್ಬೇಕು. ಆ ಭಾರ್ಗವಿ ಅಂತೂ ಇವತ್ತು ಕೋರ್ಟ್ಗೆ ಬರೋದಿಲ್ಲ, ಹಾಗಾಗಿ ಇವತ್ತು ಕೇಸು ಕ್ಲೋಸ್ ಆಗುತ್ತೆ. ಆದ್ರೆ ಒಂದ್ ಪಕ್ಷ ಅವಳೇನಾದ್ರೂ ಕೋರ್ಟ್ಗೆ ಬಂದ್ರೆ ನಿನ್ನನ್ನ ಕ್ರಾಸ್ ಕ್ವಶನ್ ಕೇಳ್ತಾಳೆ, ಅದಕ್ಕೆ ನೀನು ಟ್ರಿಗರ್ ಆಗಿ ಹೇಗ್ ಬೇಕೋ ಹಾಗೆ ಬಿಹೇವ್ ಮಾಡ್ಬೇಡ ಅಂತ ಹೇಳ್ದಾಗ ಸರಿ ಅಪ್ಪ ಅಂತ ಹೇಳ್ತಾನೆ. ನೋಡು Jp ಎಲ್ಲದೂ ಕೂಡ ಹೇಳ್ತಾನೆ, ಅದೇ ರೀತಿ ಮಾಡು, ಇವಾಗ ಹೊರಡು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಕ್ಕಿನ ಕಳಿಸ್ತಾನೆ. ಅವಾಗ ಯಾಕೆ ಸರ್ ಇಷ್ಟೊಂದು ಭಯ ಪಡ್ತಾ ಇದ್ದೀರಾ ಅಂದಾಗ, ನಾವು ಶತ್ರುಗಳನ್ನ ಅಷ್ಟು ನೆಗ್ಲೆಕ್ಟ್ ಆಗಿ ತಗೋಬಾರ್ದು, ಅವಳು ಯಾವಾಗ್ಲೂ ನೋಡಿದ್ರು ಕೂಡ ಮಾತಾಡ್ತಾ ಇದ್ಲು, ಅಂತವಳು ಸುಮ್ನೆ ಆಗಿದ್ದಾಳೆ ಅಂದ್ರೆ ನನ್ನ ಕೈಯಲ್ಲಿ ನಂಬೋಕಾಗೋದಿಲ್ಲ, ಅವಳು ಬೇರೆ ಏನೋ ನಡೆಸ್ತಾ ಇದ್ದಾಳೆ ಅಲ್ಲ, ಆ ಪೆನ್ ಡ್ರೈವ್ ಎಷ್ಟು ಹುಡುಕಿದ್ರು ಕೂಡ ಸಿಗ್ತಾ ಇಲ್ಲ, ಅಷ್ಟರಲ್ಲೇ ಗೊತ್ತಾಗುತ್ತೆ ಅವಳು ತುಂಬಾ ಕಿಲಾಡಿ ಅಂತ ಈ ಕಡೆ ಶಕ್ತಿ ಪ್ರಸಾದ್ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ Jp ಮತ್ತೆ ಸ್ಯಾಮ್ ಕೂತಿರ್ಬೇಕಾದ್ರೆ ವಿಕ್ಕಿಗೆಲ್ಲ ಹೇಳಿದೀಯ ತಾನೆ ಅಂದಾಗ, ಇಲ್ಲ ಸರ್ ಇವಾಗ ಹೇಳ್ತೀನಿ ಅಂತ ವಿಕ್ಕಿ ಹತ್ರ ಬರ್ತಾನೆ. ನೋಡು ವಿಕ್ಕಿ, ಇವತ್ತು ಕೇಸು ಕ್ಲೋಸ್ ಆಗುತ್ತೆ, ಆದ್ರೆ ನೀನು ಜಡ್ಜ್ ಮುಂದೆ ತುಂಬಾ ಕಾನ್ಫಿಡೆಂಟ್ ಆಗಿ ಇರ್ಬೇಕು, ನಾವ್ ಹೇಳಿರೋ ತರನೇ ನೀನು ಆನ್ಸರ್ ಮಾಡ್ಬೇಕು ಅಂದಾಗ, ಏನ್ ಸರ್ ಇವತ್ತು ಆ ಭಾರ್ಗವಿ ಬಂದಿಲ್ಲ, ಇವತ್ತು ಕೂಡ ಟುಸ್ಸಾಯಿ, ಇನ್ನೇನ್ ಜಡ್ಜ್ ಬರ್ತಾರೆ, ಈ ಕೇಸು ಕ್ಲೋಸ್ ಆಗುತ್ತೆ, ನಾನು ಕೂಡ ಫ್ರೀ ಆಗ್ತೀನಿ ಅಂತ ವಿಕ್ಕಿ ಅಂತೂ ಫುಲ್ ಓವರ್ ಕಾನ್ಫಿಡೆಂಟ್ ಅಲ್ಲಿ ಮಾತಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಭಾರ್ಗವಿ ಮತ್ತೆ ಸಂಧ್ಯಾ ಬರ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಯಾರೋ ತಾತ ಬಂದು ಬಿದ್ದೋಗ್ತಾರೆ. ಭಾರ್ಗವಿ ಕೂಡ ಅವ್ರನ್ನ ಕಾಪಾಡಬೇಕು ಅಂತ ಬರ್ತಾಳೆ. ನೋಡಿದ್ರೆ ಅಲ್ಲಿ ಗಾಡಿನ ಯಾರೋ ಪಂಚರ್ ಮಾಡಿ ಆ ಸಾಕ್ಷಿನೂ ಕೂಡ ತಗೊಂಡಿರ್ತಾರೆ. ಅಯ್ಯೋ ಹೋಗು ನೀನು ಬ್ಯಾಗ್ ಹತ್ರ ಇರು ಹೋಗು ಸಂಧ್ಯಾ ಅಂತ ಹೇಳಿದಾಗ ಸಂಧ್ಯಾ ಬಂದು ಗಾಡಿನ ನೋಡಿದಾಗ ಫುಲ್ ಶಾಕ್ ಆಗ್ಬಿಡ್ತಾಳೆ. ಅಕ್ಕ ಅಕ್ಕ ಇಲ್ಲಿ ನೋಡಕ್ಕ, ಇಲ್ಲಿ ಸ್ಕೂಟಿನ ಯಾರೋ ಪಂಚರ್ ಮಾಡಿದ್ದಾರೆ, ಬ್ಯಾಗಲ್ಲಿರೋ ಸಾಕ್ಷಿನೂ ಕೂಡ ಯಾರೋ ತಗೊಂಡೋಗಿದ್ದಾರಕ್ಕ ಅಂತ ಹೇಳಿದಾಗ ಭಾರ್ಗವಿಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಇನ್ನು ನೆಕ್ಸ್ಟ್ ಡೇ ಕೂಡ ಇಲ್ಲಿ Jp ಪಾಟೀಲ್ ಕೋರ್ಟಲ್ಲಿ ವಾದ ಮಾಡ್ತಾ ಇರ್ತಾನೆ. ಇಷ್ಟೊತ್ತಾದ್ರೂ ಕೂಡ ಆ ಭಾರ್ಗವಿ ಕೋರ್ಟ್ಗೆ ಬಂದಿಲ್ಲ. ಸೊ ಅವಳಿಗೆ ಯಾವುದೇ ಸಾಕ್ಷಿ ಇಲ್ಲ ಸರ್, ಇದೊಂದು ಸುಳ್ಳು ಕೇಸು, ವಾದ ಮಾಡೋಕ್ಕಾಗ್ದೇನೆ ಇವಾಗ ಅವಳು ಮನೇಲಿದ್ದಾಳೆ. ಲಾಸ್ಟ್ ಟೈಮ್ ಕೂಡ ಅದೇ ರೀತಿ ಮಾಡಿದ್ಲು. ಸೊ ಇದರಿಂದಲೇ ಅರ್ಥ ಆಗುತ್ತೆ ವಿಕ್ಕಿದು ಏನು ತಪ್ಪಿಲ್ಲ ಅಂತ. ನೀವು ಇದನ್ನ ಪರಿಗಣಿಸಿ ಈ ಕೇಸ್ನ ಇಲ್ಲಿಗೆ ಮುಕ್ತಾಯ ಮಾಡಬೇಕು ಅಂತ ಹೇಳಿದಾಗ ಈ ಕಡೆ ಭಾರ್ಗವಿ ಕೂಡ ಎಕ್ಸ್ಕ್ಯೂಸ್ ಮೀ ಸರ್ ಅಂತ ಬರ್ತಾಳೆ. ಅದನ್ನ ನೋಡಿ ಜೆ ಪಿಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.